Snow Music Studio.
Nalanda school Aarti madam.
ಏರ್ಪಾಟ್ ಮಾಡಿದ್ರು ಗೌರ್ಮೆಂಟ್. ಅದ್ರ ಪ್ರಕಾರ ಸಹಕಾರವನ್ನು ನೀಡಿದಂತ ಸರ್ವರಿಗೂ ಆ, ಮತ್ತೊಮ್ಮೆ ನಾನು ಅವರಿಗೆ ಸ್ವಾಗತವನ್ನ ಬಯಸ್ತಾ ಈ ಒಂದು ಸ್ವಾಗತ ಭಾಷಣಕ್ಕೆ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಹಾಕುವುದ್ರ ಮುಖಾಂತರ ಸ್ವಾಗತವನ್ನ ಕೋರ್ತಾರೆ.
ಆತ್ಮೀಯವಾದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ತಡವಾಗಿ ಬಂದಿರತಕ್ಕಂತಹ ಆಂಜಪ್ಪನವರೇ, ಆಂಜನೇಯಗೌಡವರೇ ಹಾಗೂ ಮಾನ್ಸಮವರೇ, ಈ ವೇದಿಕೆಯಲ್ಲಿರ್ತಕ್ಕಂತಹ.
ಏನೋ ವಿಷಯ, ನೀನೇ ಅಡ್ಡ ಬರ್ತಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸರ್ಕಾರ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಏನಕ್ಕೆ ಆಯೋಜಿಸಿರೋದು ಗೊತ್ತಾ ನಿಮಗೆ? ಇದು ಅಂತ ಪ್ರತಿಭೆ, ಕೌಶಲ್ಯ, ಟ್ಯಾಲೆಂಟ್ ಅನ್ನ ಈ ವೇದಿಕೆ ಮೇಲೆ ಹಂಚ್ಕೋಬೇಕಂತೇಳಿ ಗ್ರಾಮೀಣ ಪ್ರದೇಶ ಮಕ್ಕಳಲ್ಲಿ ಪ್ರತಿಭೆ ಇದೆ, ಆದ್ರೆ ತೋರಿಸ್ಕೊಳಕ್ ಆಗ್ತಾ ಇಲ್ಲ ಅಂತೇಳಿ ಈ ಪ್ರತಿಭಾ ಕಾರಂಜಿಯನ್ನ ಆಯೋಜಿಸ್ ಆಯೋಜಿಸಿರ್ತಾರೆ. ಇದರಲ್ಲಿ ಒಂದೊಂದು ರೀತಿ ಒಂದೊಂದು ಕಲೆನ ನೀವು ಇಲ್ಲಿ ತೋರಿಸ್ಕೊಂಡು ಮುಂದಿನ ಗ್ರಾಮೀಣ ಮಟ್ಟ, ಈಗ ಹೋಬಳಿ ಲೆವೆಲ್ ನಡೆದಿದೆ, ಮತ್ತೆ ತಾಲೂಕ್ ಲೆವೆಲ್ಲು, ಮತ್ತೆ ಮತ್ತು ನೀವು ಜಯಶೀಲರಾಗಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಒಂದು ಟಾಪಲ್ಲಿ ಇರ್ತಾ ಇಲ್ಲ, ಇಲ್ಲ ಹದಿನೆಂಟು ಪ್ಲೇಸಲ್ಲಿ ಎರಡು ಅಥವಾ ಮೂರನೇ ಪ್ಲೇಸಲ್ಲೇ ಇರೋದು ಕಾರ್ಮಂಗ್ಲ ಪ್ರತಿಯೊಂದೂ. ಅದು ಯಾವುದೇ ಇದಾಗಲಿ ಅಲ್ಲಿ ಹೆಂಗಾಗಿತ್ತಪ್ಪ ಅಂದರೆ ಕಾರ್ಮಂಗ್ಲ ಅಂದರೆ ಬಿಡಪ್ಪ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಮಟ್ಟಕ್ಕಿತ್ತು. ಇದ್ರ ಜೊತೆಗೆ ಸಹಕಾರ ಇಲ್ಲಿ ಇಲ್ಲಿಂದ ಈ ಕ್ಲಸ್ಟರಿಂದ ಹೋಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ನಿವೃತ್ತಿ ಆಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ. ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ನನಗೆ ವೈಯಕ್ತಿಕವಾಗಿ, ಯಾಕಂದರೆ ಹತ್ತಿರ ಎಣಿನ ಯಾವತ್ತೂ ಮರಿಬಾರ್ದು, ಅದು ಯಾವುದೇ ಸ್ಥಾನಮಾನ ಆಗಲಿ, ನನಗೆ ಎಲ್ಲ ಸಹಕಾರ ಕೊಟ್ಟಿದ್ರು ಸಹ ನನಗೆ ಹೆಚ್ಚಾಗಿ ಸಹಕಾರ ಕೊಟ್ಟಿದ್ದು, ಪ್ರತಿ ಹೆಜ್ಜೆಯಲ್ಲೂ ನನಗೆ ಸಹಕಾರ ಕೊಟ್ಟಿದ್ದು, ಧೈರ್ಯ ತುಂಬಿದ್ದು, ಏನೇ ಸಮಸ್ಯೆ ಆದರೂ ಕೂಡ ಜೊತೆದ್ದು. ಒಂಥರ ಹೆಂಗಪ್ಪ ಅಂದರೆ ನಾನು ಕಾಣಿಸಿಲ್ಲ ಅಂದ್ರೆ ಅವ್ರಿಗೆ ಫೋನ್ ಹೋಗೋದು, ಯಾರಂತ ಗೊತ್ತಾಗಿರತ್ತೆ, ಅವ್ರು ಯಾರಲ್ಲ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕರಾದಂತಹ ಸಂಜೀವ್ ಸರ್. ಯಾವುದೇ ಒಂದು ವಿಷಯದಲ್ಲಿ ಅಪ್ಸೆಟ್ ಆದಾಗ ಅಷ್ಟೇ ಧೈರ್ಯ ತುಂಬೋರು. ಇದೆಲ್ಲ ಸಹಜನಪ್ಪ, ಮನುಷ್ಯಗೆ ಬರೋದು ಯಾರು ಬರುತ್ತೆ, ಬಾ ಆಯ್ತು, ಸಮಸ್ಯೆ ಬಗ್ಗೆ ಒಂದು ಕಾರ್ಯಕ್ರಮ ಬಂತ, ಯಾವ ರೀತಿ ಅಧಿಕಾರಿಗಳನ್ನ ಭೇಟಿ ಮಾಡಿಸಿ ಪ್ರತಿಯೊಂದು ಸಹಕಾರ ಕೊಟ್ಟು ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲಿ ಹೆಂಗಂದ್ರಪ್ಪ, ನಾನು ಒಂದು ನಾಲ್ಕು ವರ್ಷ ಐದು ತಿಂಗಳು ಕಂಪ್ಲೀಟ್ ಮಾಡೋದಕ್ಕೆ ಒಂದು ರೂವಾರಿ ಅಂತ ಹೇಳಿದ್ರೆ ತಪ್ಪಲಾಗರ್ದು. ಒಂದು ಚಪ್ಪಾಳೆ ತಡಿ ಸಂಜೀವ್ ಸರ್ಗೆ. ಮುಂದೆ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟು.
ಏನು ಬಹುಮಾನ ವಿತರಣಾ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದು, ಭಾಗವಹಿಸಿ ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಏನು ಕಾರ್ಯಕ್ರಮನ ನಡ್ಸ್ಕೊಂಡು ಬಂದಿದ್ದೀರಿ. ಈಗ ಬಹುಮಾನ ವಿತರಣಾ ಅಂತ ಬಂದಿದ್ದೀರಿ. ಬಹುಮಾನಗಳನ್ನ ಪ್ರತಿಯೊಬ್ಬರೂ ಕೂಡ ಗೆಲ್ತಕ್ಕಂಥ ಉದ್ದೇಶದಿಂದ ತಾವೆಲ್ಲರೂ ಕೂಡ ತಯಾರಾಗಿ ನಿಮ್ಮನ್ನ ತಯಾರು ಮಾಡ್ಕೊಂಡ್ ಬಂದಿರತಕ್ಕಂಥ ಶಿಕ್ಷಕರು ಇವತ್ತು ಕಾತರದಿಂದ ಕಾಯ್ತಾ ಇದ್ದಾರೆ. ಬಹುಶಃ ನಿಮ್ಮ ಭವಿಷ್ಯ ಅಂದ್ರೆ ರಿಸಲ್ಟ್ ಶೀಟು ಈಗಾಗಲೇ ಶಿಕ್ಷಕರ ಬಳಿ ಇದೆ. ಯಾರು ಪ್ರಥಮ, ಯಾರು ದ್ವಿತೀಯ, ಯಾರು ದ್ವಿತೀಯ ತೃತೀಯ ಅಂತ ಇನ್ನೇನು ಘೋಷಣೆ ಮಾಡ್ತಕ್ಕಂಥ ಸಂದರ್ಭ. ಯಾರು ಕೂಡ ಬಹುಮಾನ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಬಹುಮಾನ ಗೆಲ್ಲಬೇಕು ಅಂತಾನೆ ಬಂದಿದ್ದೀರಿ. ನೀವು ನಿಮ್ಮ ಶಾಲೆಗಳಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು, ನೀವು ಕೂಡ ಬಹುಮಾನ ಗೆದ್ದಿರ್ತಕ್ಕಂಥವರೇ. ಸೊ ಹಾಗಾಗಿ ಇವತ್ತು ಕ್ಲಸ್ಟರ್ ಹಂತದಲ್ಲಿ ಎಲ್ಲ ಒಂದ್ ಕಡೆಗೆ ಅಕಸ್ಮಾತ್ ಏನಾದರೂ ಸೋತಿದ್ರೆ ನೀವ್ಯಾರು ಕೂಡ ಎದೆಗುಂದಬೇಡಿ. ಇನ್ನೂ ಸಾಕಷ್ಟು ಅವಕಾಶಗಳು ನಿಮಗೆ ಸಿಗುತ್ತೆ ಶಾಲಾ ಹಂತದಲ್ಲಿ, ಕ್ಲಸ್ಟರ್ ಹಂತದಲ್ಲಿ, ತಾಲೂಕು ಹಂತದಲ್ಲಿ. ಇಲ್ಲಿ ಪ್ರಥಮ ಬಹುಮಾನ ಗಳಿಸಿರ್ತಕ್ಕಂಥ ಮಕ್ಕಳು ತಾಲೂಕು ಹಂತಕ್ಕೆ ಹೋಗ್ಬೇಕಾಗತ್ತೆ. ತಾಲೂಕು ಹಂತದಲ್ಲೂ ಕೂಡ ನೀವು ಬಹುಮಾನವನ್ನ ಗೆಲ್ತಕ್ಕಂಥ ಕೆಲಸನ ನೀವು ಮಾಡಬೇಕು. ನಿಮಗೆ ಆ ತಯಾರಿಯನ್ನ ಮಾಡಿರ್ತಕ್ಕಂಥ ನಿಮ್ಮ ಶಿಕ್ಷಕರಿಗೂ ಮತ್ತು ಆ ಶಾಲೆಗೆ ಗೌರವನ ತಂದುಕೊಡ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ಶುಭ ಹಾರೈಸ್ತಾ ಅವಕಾಶ ಕೊಟ್ಟಂತ.
ಒಂದು ಪ್ರತಿಭಾ ಕಾರಂಜಿ, ಪ್ರತಿಭೆ ಅಂದ್ರೆ ನಿಮ್ಮಲ್ಲಿರುವಂತ ಒಂದು ಪ್ರತಿಭೆಯನ್ನ ಪ್ರದರ್ಶನ ಮಾಡೋದು. ಕಾರಂಜಿ ಅಂದ್ರೆ ಫೌಂಡೇಶನ್ ಅಂತ ಹೇಳ್ತಾರೆ. ಆ ಒಂದು ಪ್ರತಿಭೆಯನ್ನ ನೀವು ಕಾರಂಜಿ ರೂಪದಲ್ಲಿ ತೋರಿಸಿದ್ದೀರಿ. ಪ್ರತಿಯೊಂದು ಶಾಲೆಯ ಮಕ್ಕಳು ಎಲ್ಲಾ ರೀತಿಯಲ್ಲಿ ಬೆಳಗ್ಗೆ ಹತ್ತುವರೆಗೆ ಬಂದು ಎಲ್ಲಾ ಒಂದು ಕಾರ್ಯಕ್ರಮಗಳು ಕೂಡ ಪಾಲ್ಗೊಂಡು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಪ್ರತಿಭೆಯನ್ನ ತೋರಿಸಿದ್ದೀರಿ. ಇದು ಸೋಲು ಗೆಲುವು ಅನ್ನೋದು ಸಹಜ. ಪ್ರತಿಯೊಂದು ಈವೆಂಟ್ಸ್ ಕೂಡ ಮೂರು ಪ್ರೈಸಸ್ ಇರುತ್ತೆ, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ. ಇನ್ನು ಉಳಿದಂತ ಮಕ್ಕಳು ಕೂಡ ನೀವೆಲ್ಲ ಕೂಡ ಗೆದ್ದಿರ್ತೀರಿ. ಯಾರು ಸೋತಿರೋಂಥವ್ರು ಅಥವಾ ನಮಗೆ ಪ್ರೈಸ್ ಬಂದಿಲ್ಲ ಅಂತ ಹೇಳೋಂಥವ್ರು ಯಾರು ಕೂಡ ಬೇಸರ ಮಾಡ್ಕೊಳ್ಬೇಡಿ. ಈ ಒಂದು ಶಿಕ್ಷಣದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಕೂಡ ಒಂದು ಅಂಗ. ಶಿಕ್ಷಣ ಯಾವ ರೀತಿ ಮುಖ್ಯವೋ ಅದೇ ರೀತಿ ಮಕ್ಕಳಿಗೆ ತನ್ನ ಪ್ರತಿಭೆಯಲ್ಲಿ ಆಟ ಪಾಠಗಳಲ್ಲಾಗಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಕಥೆಗಳಾಗಿರ್ಬೋದು, ನೃತ್ಯ ಮಾಡೋದಾಗಿರ್ಬೋದು, ಮತ್ತೆ ಧಾರ್ಮಿಕ ಪಠಣ ಆಗಿರ್ಬೋದು, ಎಲ್ಲ ಕೂಡ ತಮ್ಮ ಒಂದೊಂದರಲ್ಲಿ ಕೂಡ ಒಂದು ಪ್ರತಿಭೆಯನ್ನ ಪಟ್ಟಿರ್ತಾರೆ ಮಕ್ಕಳು. ಆ ಪ್ರತಿಭೆ ಇರೋದನ್ನ ಹೊರಹೊಮ್ಮಲಿಕ್ಕೆ ಇಂಥ ಒಂದು ಕಾರ್ಯಕ್ರಮಗಳು ರಾಜ್ಯ ಸರ್ಕಾರ ಆಯೋಜನೆ ಮಾಡಿದೆ. ಮಕ್ಕಳು ಇಲ್ಲಿ ಹೋಬಳಿ ಮಟ್ಟದಲ್ಲಿ ಆಯ್ಕೆಯಾದಂಥವರು, ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆ ಮಾಡಿದಂಥ ಹೋಬಳಿ ಮಟ್ಟ ಮತ್ತು ತಾಲೂಕು ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಕೂಡ ಹೋಗುವಂಥ ಪ್ರತಿಭೆಯನ್ನು ಮಕ್ಕಳಲ್ಲಿ ಹೊಂದಿರುತ್ತದೆ ಇವತ್ತು. ಮತ್ತೆ ಈ ಒಂದು ಸಮಾರೋಪ ಸಮಾರಂಭವನ್ನ ನಾವು ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ಅದೇ ರೀತಿ ಇನ್ನೊಂದು ಒಂದು ವಿಚಾರ ಅಂತ ಹೇಳಿದ್ರೆ, ನಮಗೆ ಸುಮಾರು ನಾಲ್ಕು ವರ್ಷ ನಾಲ್ಕೂವರೆ ವರ್ಷಗಳ ಕಾಲ ನಮ್ಮ ಕಾರಮಂಗಲ ಕ್ಲಸ್ಟರಿನ ನಲ್ಲಿ ಸಿ ಆರ್ ಪಿ ಆಗಿ ನಮ್ಮ ಶಿಕ್ಷಕರಾಗಲಿ ಶಿಕ್ಷಕರಾಗಿ ಅವರು ಸಿ ಆರ್ ಪಿ ಅಂತ ಯಾವ ಕೂಡ ಅವರು ಯಾವುದೇ ರೀತಿಯಲ್ಲಿ ನಾನು ಒಬ್ಬ ಅಧಿಕಾರಿ ಅಂತ ಹೇಳ್ಬಿಟ್ಟು ನೋಡಿದಿಲ್ಲ. ಎಲ್ಲ ಶಿಕ್ಷಕರಲ್ಲಿ ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡು ಯಾವುದೇ ಸಮಸ್ಯೆಗಳು ಬರದೇ ರೀತಿಯಲ್ಲಿ ಎಲ್ಲ ಕೂಡ ಇಡೀ ಒಂದು ತಾಲೂಕಿನಲ್ಲಿ ನಮ್ಮ ಕಾರಮಂಗಲ ಕ್ಲಸ್ಟರ್ನಲ್ಲಿ ಪ್ರತಿಯೊಂದು ಒಂದು ವಿಚಾರಗಳನ್ನ ನಮಗೆ ಬಿ ಒಗೆ ಆಗಿರ್ಬೋದು, ನಮ್ಮ ಬಿ ಆರ್ ಪಿಗೆ ಕೊಡುವಂತ ವಿಚಾರದಲ್ಲಿ ಮೊದಲನೇ ಸ್ಥಾನವನ್ನು ಗಳಿಸಿರುವಂತಹ ನಮ್ಮ ಸಿ ಆರ್ ಪಿ, ಹಿಂದಿನ ಸಿ ಆರ್ ಪಿ ಅಂತ ವಿಜಯಕುಮಾರ್ಗೆ ಆಧಾರವಂತ ಒಂದು ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ನಮ್ಮ ಕ್ಲಸ್ಟರ್ ಮುಖಾಂತರ ಹೇಳ್ತಾ.